ನಮಸ್ಕಾರ. ನವರಾತ್ರಿಯ ಪರ್ವಕಾಲದಲ್ಲಿ ಎಂಟನೆಯ ದಿವಸ ಮಹಾಗೌರಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಮಹಾಗೌರಿಯನ್ನು ಈ ರೀತಿಯಲ್ಲಿ ಸ್ತುತಿ ಮಾಡ್ತಾರೆ. ಶ್ವೇತೇ ವೃಷೇ ಸಮಾರೂಢ ಶ್ವೇತಾಂಬರಧರಾ ಶುಚಿ ಮಹಾಗೌರಿ ಶುಭಂ ದದ್ಯಾತ್ ಮಹಾದೇವ ಪ್ರಮೋದದ. ಜಗನ್ಮಾತೆಯಾದ ದುರ್ಗಾದೇವಿಯ ಎಂಟನೆಯ ಶಕ್ತಿಯ ಹೆಸರು ಮಹಾಗೌರಿ ಎಂದು. ಇವಳ ಬಣ್ಣ ಸಂಪೂರ್ಣವಾಗಿ ಶ್ವೇತವರ್ಣದಿಂದ ಕೂಡಿದೆ, ಅಂದರೆ ಬೆಳ್ಳಗಿನ ದೇಹವನ್ನು ಹೊಂದಿದವಳು ಇವಳು. ಈ ಬಿಳುಪಿಗೆ ಹೋಲಿಕೆಯಾಗಿ ಏನನ್ನ ಕೊಡಬಹುದು ಅಂತ ನೋಡಿದರೆ ಶಂಖದಂತೆ ಈಕೆ ಬೆಳ್ಳಗಿದ್ದಾಳೆ, ಚಂದ್ರನ ಕಾಂತಿಯಂತೆ ಬೆಳ್ಳಗಿದ್ದಾಳೆ, ಕುಂದಪುಷ್ಪದ ಕಾಂತಿಯನ್ನು ಹೊಂದಿದವಳು ಇವಳು. ಈ ಬಗೆಯಲ್ಲಿ ಉಪಮೆಗಳನ್ನು ಕೊಡ್ತಾರೆ. ಇವಳ ವಯಸ್ಸು ಕೇವಲ 8 ವರ್ಷ. 8 ವರ್ಷದ ಬಾಲಿಕೆ ಇವಳು. ಅಷ್ಟವರ್ಷ ಭವೇದ್ ಗೌರಿ ಎನ್ನುವಂತಹ ಸ್ತುತಿಯ ಮಾತು ಬರ್ತದೆ. ಇವಳ ಧರಿಸಿದಂತಹ ವಸ್ತ್ರ ಕೂಡ ಅದು ಬೆಳ್ಳಗಿದೆ. ಇವಳು ಧರಿಸಿದಂತಹ ಆಭೂಷಣಗಳೂ ಕೂಡ ಬೆಳ್ಳಗಿವೆ. ಈಕೆ 4 ಭುಜಗಳನ್ನು ಹೊಂದಿದ್ದಾಳೆ. ವೃಷಭ ವಾಹನೆಯಾಗಿದ್ದಾಳೆ. ಎತ್ತನ್ನೇ ತನ್ನ ವಾಹನವಾಗಿ ಹೊಂದಿದ್ದಾಳೆ. ಈ ವೃಷಭದ ಬಣ್ಣವೂ ಕೂಡ ಬೆಳ್ಳಗಿದೆ. ಈಕೆ ಬಲಕೈಯಲ್ಲಿ ಅಭಯ ಮುದ್ರೆಯನ್ನು ಹೊಂದಿದ್ದಾಳೆ. ಕೆಳಗಿನ ಬಲಕೈಯಲ್ಲಿ ತ್ರಿಶೂಲವನ್ನು ಧರಿಸಿದ್ದಾಳೆ. ಮೇಲಿನ ಎಡಕೈಯಲ್ಲಿ ಡಮರನ್ನು ಹಿಡಿದಿದ್ದಾಳೆ. ಕೆಳಗಿನ ಎಡಕೈಯಲ್ಲಿ ವರದ ಮುದ್ರೆಯನ್ನು ಹೊಂದಿದ್ದಾಳೆ. ಈಕೆಯ ಮುದ್ರೆ ಅತ್ಯಂತ ಶಾಂತವಾದದ್ದು. ಶ್ವೇತವರ್ಣದಿಂದ ಕೂಡಿದ, ಶ್ವೇತ ವಸ್ತ್ರವನ್ನು ಧರಿಸಿದ, ಶ್ವೇತ ಆಭರಣಗಳಿಂದ ಕೂಡಿದಂಥ ಇವಳ ಸ್ವರೂಪ ಕೂಡ ಶಾಂತವಾದದ್ದೇ ಆಗಿದೆ. ಈಕೆ ತನ್ನ ಪಾರ್ವತಿ ಎನ್ನುವಂತಹ ರೂಪದಲ್ಲಿ ಭಗವಾನ್ ಶಿವನನ್ನು ಪತಿಯಾಗಿ ಪಡಿಬೇಕು ಎನ್ನುವ ಕಾರಣದಿಂದ ಕಠೋರವಾದಂಥ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ನಾರದ ಪಂಚರಾತ್ರದಲ್ಲಿ ಇದರ ಉಲ್ಲೇಖ ಬರ್ತದೆ. ವ್ರಿಯೇಹಂ ವರದಂ ಶಂಭುಂ ನಾಣ್ಯಂ ದೇವಂ ಮಹೇಶ್ವರ ಅಂತ ಪ್ರತಿಜ್ಞೆ ಮಾಡ್ತಾಳೆ. ನಾನು ವರದನಾದಂಥ ಶಂಭುವನ್ನಲ್ಲದೆ ಬೇರೆ ಯಾವುದೇ ದೇವತೆಯನ್ನು ವರಿಸುವುದಿಲ್ಲ. ಇದು ಮಹಾಗೌರಿಯ ಪ್ರತಿಜ್ಞೆ. ಕಠೋರವಾದಂಥ ತಪಸ್ಸಿನ ಮೂಲಕ ಶಿವನನ್ನು ನಾನು ಒಲಿಸಿಕೊಡುತ್ತೇನೆ ಅಂತ ಹೇಳಿ ದೀರ್ಘಕಾಲ ಅದು ಹಿಮಾಲಯದ ತಪ್ಪಲಿನ ಪ್ರದೇಶದಲ್ಲಿ ತಪಸ್ಸನ್ನು ಆಚರಿಸ್ತಾಳೆ. ಆ ಸಮಯದಲ್ಲಿ ಇವಳ ಮೈಬಣ್ಣ ಬಿಳುಚಿ ಹೋಯಿತು ಅಂತ ಒಂದು ಅಭಿಪ್ರಾಯ ಇದೆ. ಆದ್ದರಿಂದಲೇ ಇವಳನ್ನು ಗೌರಿ ಅಂತ ಕರೀತೇವೆ ಅಂತ ಹೇಳಿ. ಇನ್ನೊಂದು ಕಥೆಯಲ್ಲಿ ಈ ರೀತಿಯ ಉಲ್ಲೇಖ ಇದೆ. ಕಠೋರವಾದಂತಹ ತಪಸ್ಸನ್ನು ಈ ಬಾಲಿಕೆ ಆಚರಿಸಿದ್ದರಿಂದ ಇವಳ ಶರೀರ ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ತಿರುಗಿತು. ಆದರೆ ಶಿವನು ಪ್ರತ್ಯಕ್ಷನಾದ, ಅವಳ ತಪಸ್ಸಿಗೆ ಒಲಿದು ಬಂದ. ತಪಸ್ಸಿಗೆ ಒಲಿದಂತಹ ಭಗವಾನ್ ಶಿವ ಇವಳ ಶರೀರವನ್ನು ಗಂಗೆಯ ಪವಿತ್ರ ಜಲದಿಂದ ಚೆನ್ನಾಗಿ ತೊಳೆದ. ಆ ಕಾರಣದಿಂದಾಗಿ ಅದು ವಿದ್ಯುತ್ತಿನಂತೆ ಮಿಂಚಿನಂತೆ ಪ್ರಕಾಶಮಾನವಾಗಿ ಬೆಳ್ಳಗಾದ ದೇಹವನ್ನು ಹೊಂದಿದವಳು ಈಕೆ ಮಹಾಗೌರಿಯಾದಳು.
ಹೀಗೆ ಗಂಗಾಜಲದಿಂದ ಶಿವನಿಂದ ತೊಳೆಯಲ್ಪಟ್ಟ ಕಾರಣದಿಂದಲೇ ಇವಳಿಗೆ ಗೌರಿ ಎನ್ನುವಂತಹ ಹೆಸರು ಬಂತು ಎನ್ನುವಂತಹ ಕಥೆ ಕೂಡ ನಮಗೆ ಉಪಲಬ್ಧವಿದೆ. ನವರಾತ್ರಿಯ ಎಂಟನೆಯ ದಿವಸ ಮಹಾಗೌರಿಯ ಉಪಾಸನೆಯ ವಿಧಿಯನ್ನು ಹೇಳ್ತಾರೆ. ಇವಳ ಶಕ್ತಿ ಅತ್ಯಂತ ಅಮೋಘವಾದದ್ದು. ಕೂಡಲೇ ಫಲವನ್ನು ಕೊಡುವವಳು ಇವಳು. ಇವಳ ಉಪಾಸನೆಯಿಂದ ಭಕ್ತರ ಎಲ್ಲ ಕಶ್ಮಲಗಳು ತೊಳೆದು ಹೋಗುತ್ತವೆ, ಮಾಡಿದಂಥ ಪಾಪಗಳು ದೂರವಾಗ್ತವೆ. ಪೂರ್ವ ಸಂಚಿತ ಪಾಪಗಳನ್ನೆಲ್ಲ ಸಂಪೂರ್ಣವಾಗಿ ನಾಶ ಮಾಡಿ ಭವಿಷ್ಯದಲ್ಲಿ ಪಾಪ, ಸಂತಾಪ, ದೈನ್ಯ, ದುಃಖ ಯಾವುದೂ ಬರದಂತೆ ಅನುಗ್ರಹಿಸುವವಳು ಇವಳು. ಎಲ್ಲ ಪ್ರಕಾರದಿಂದ ಪವಿತ್ರವಾದ ಮತ್ತು ಅಕ್ಷಯವಾದಂಥ ಪುಣ್ಯಗಳನ್ನು ಪಡೆಯಲಿಕ್ಕೆ ಸಾಧಕನಿಗೆ ಸಹಕಾರಿಣಿಯಾಗುತ್ತಾಳೆ ಈ ಮಹಾಗೌರಿ. ಜಗಜ್ಜನನಿಯ ಧ್ಯಾನ, ಸ್ಮರಣೆ, ಪೂಜೆ, ಆರಾಧನೆ ಮಾಡುವುದರಿಂದ ಭಕ್ತರಿಗೆ ಎಲ್ಲ ವಿಧದ ಶ್ರೇಯಸ್ಸು ಉಂಟಾಗ್ತದೆ. ಹಾಗಾಗಿ ಮಹಾಗೌರಿಯನ್ನು ಸದಾಕಾಲ ಧ್ಯಾನ ಮಾಡಬೇಕು. ಇವಳ ಕೃಪೆಯಿಂದ ಅಲೌಕಿಕವಾದಂಥ ಸಿದ್ಧಿಗಳು ಮನುಷ್ಯನಿಗೆ ಲಭಿಸ್ತವೆ. ಮನಸ್ಸನ್ನು ಅನನ್ಯ ಭಾವದಿಂದ ಏಕನಿಷ್ಠವಾಗಿಸಿ ಮನುಷ್ಯನ ಸದಾಕಾಲ ಇವಳ ಪಾದಾರವಿಂದಗಳ ಧ್ಯಾನವನ್ನು ಮಾಡಬೇಕು ಅಂತ ಆಜ್ಞೆ ಕೊಡ್ತಾರೆ. ಇವಳು ಭಕ್ತರ ಕಷ್ಟಗಳನ್ನು ಸಂಪೂರ್ಣವಾಗಿ ದೂರ ಮಾಡ್ತಾಳೆ. ಇವಳ ಉಪಾಸನೆಯಿಂದ ಆರ್ತರಾದಂಥ ಭಕ್ತರ ಅಸಂಭವವಾದಂಥ ಕಾರ್ಯಗಳೂ ನೆರವೇರ್ತವೆ. ಆದ್ದರಿಂದ ಇವಳ ಚರಣಗಳಲ್ಲಿ ಶರಣಾಗತರಾಗಲಿಕ್ಕೆ ನಾವು ಎಲ್ಲ ವಿಧದಿಂದ ಪ್ರಯತ್ನ ಮಾಡಬೇಕು. ಪುರಾಣಗಳಲ್ಲಿ ಕೂಡ ಇವಳ ಮಹಾಮಹಿಮೆಯ ಆಖ್ಯಾನಗಳು ನಮಗೆ ದೊರೀತವೆ. ಇವಳು ಮನುಷ್ಯರ ವೃತ್ತಿಗಳನ್ನು ಉತ್ತಮವಾದಂತಹ ಪ್ರಗತಿಯ ಕಡೆಗೆ ಕೊಂಡು ಹೋಗುತ್ತಾಳೆ. ನಾವು ಬರಬಹುದಾದಂಥ ಕಷ್ಟಗಳಿಂದ ಪರಿಮಾರ್ಜನೆಯನ್ನು ಹೊಂದಿ ಇವಳಲ್ಲಿ ಶರಣಾಗತರಾಗಿ ಉತ್ತಮವಾದಂಥ ಫಲಗಳನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಆ ಕಾರಣದಿಂದಲೇ ಮಹಾಗೌರಿಯನ್ನು ಈ ಬಗೆಯಲ್ಲಿ ಸ್ತುತಿ ಮಾಡ್ತೇವೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಂಟನೆಯ ದಿವಸ ಮಹಾಗೌರಿಯನ್ನು ಆರಾಧನೆ ಮಾಡಿ ಉತ್ತಮವಾದಂಥ ಫಲಗಳನ್ನು ಪಡೆಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.